ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಆಸೆ ಕೋರಿಕೆಗಳೆಲ್ಲ ನನಸಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ತುಳಸಿ ಹಬ್ಬ. ಇವತ್ತು ನೀವು ಈ ಒಂದು ಮಂತ್ರವನ್ನು ಕೇಳುವುದರಿಂದ ನಿಮ್ಮ ಸಣ್ಣ ಸಣ್ಣ ಆಸೆ ಕೋರಿಕೆಗಳಿರ್ಬೋದು ಅಥವಾ ದೊಡ್ಡ ಆಸೆ ಕೋರಿಕೆ ಇರ್ಬೋದು, ಅದನ್ನು ನೆರವೇರಿಸ್ಕೊಳ್ಬೋದು. ಹೌದು, ಇವತ್ತು ತುಳಸಿ ಹಬ್ಬದ ದಿವಸ ನಾವು ಈ ಒಂದು ಮಂತ್ರವನ್ನು ಕೇಳುವುದರಿಂದ ನಮಗೆ ಅದರಿಂದ ದೈವಿಕ ಶಕ್ತಿ ಇರ್ಬೋದು, ದೈವತ್ವ ಇರ್ಬೋದು, ದೈವಿಕ ವೈಬ್ರೇಷನ್ ಇರ್ಬೋದು, ಅದು ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಕಷ್ಟ ಉಂಟು, ನೋವುಂಟು, ಸಮಸ್ಯೆ ಉಂಟು ಅಂದ್ರೂ, ದೊಡ್ಡ ದೊಡ್ಡ ಸಮಸ್ಯೆ ಆದರೆ ಸ್ವಲ್ಪ ಒಂದು ತ್ರೀ ಮಂತ್ಸ್ ಟೈಮ್ ತಗೊಳುತ್ತೆ. ಬಟ್ ಸಣ್ಣ ಸಣ್ಣ ಆಸೆಗಳು, ಕನಸುಗಳು ಉಂಟು ಅಂದರೆ ವೆರಿ ಸೂನ್, ವಿದಿನ್ ಒಂದು ಕೆಲವೊಂದು ಸಲ ಇಪ್ಪತ್ನಾಲ್ಕು ಗಂಟೆ ಅಥವಾ ಇಪ್ಪತ್ತೊಂದು ದಿವಸ, ಹನ್ನೊಂದು ದಿವಸ, ನಲವತ್ತೊಂದು ದಿವಸದಲ್ಲಿ ನೆರವೇರುತ್ತೆ. ಇದು ತುಂಬ ಶಕ್ತಿಶಾಲಿಯಾದಂತಹ ಮಂತ್ರ. ಇವತ್ತು ತುಳಸಿ ಹಬ್ಬ ಆದ್ದರಿಂದ ನಿಮ್ಮ ಏನೇ ಒಂದು ಆಸೆ ಕೋರಿಕೆ ಇದ್ರೂ, ಇದು ಹಣಕಾಸಿಗೆ ಸಂಬಂಧಿಸಿದಂತೆ ನೀವೇನೇ ಒಂದು ಸಮಸ್ಯೆ ಇದ್ರೂ ಕೇಳ್ಕೊಳ್ಬಹುದು. ಹಾಗೆಯೇ ಜಾಬ್ ರಿಲೇಟೆಡ್ ಇರ್ಬೋದು, ಗೌರ್ಮೆಂಟ್ ಕೆಲಸ, ಪ್ರೈವೇಟ್ ಕೆಲಸ ಅಥವಾ ಸ್ಟಡಿ ರಿಲೇಟೆಡ್ ಎಕ್ಸಾಮ್ ಕ್ಲಿಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಬಗ್ಗೆ ನೀವು ಕೇಳ್ಬೋದು, ನಿಮ್ಮ ಮನೆಯವರ ಬಗ್ಗೆನೂ ನೀವು ಕೇಳ್ಕೊಳ್ಬೋದು, ನಿಮ್ಮ ಪ್ರೀತಿ ಮಾಡುವ ಹುಡುಗ ಹುಡುಗಿಯ ಬಗ್ಗೆನೂ ನೀವು ಇದನ್ನು ಕೇಳ್ಕೊಳ್ಬಹುದು. ಇವಾಗ ಆರೋಗ್ಯದ ಸಮಸ್ಯೆ ಉಂಟು, ನನಗೆ ಕೋರ್ಟಿನಲ್ಲಿ ಕೇಸ್ ನಡೀತಾ ಉಂಟು, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ತುಂಬ ಜೀವನದಲ್ಲಿ ನೊಂದಿದ್ದೇನೆ, ನನಗೆ ನೆಮ್ಮದಿಯ ಜೀವನ ನಡೆಸಲಿಕ್ಕೆ ಆಗ್ತಾ ಇಲ್ಲ, ಬಿಸ್ನೆಸ್ ಲಾಸ್ ಆಗಿದೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದಿರ್ಬೋದು, ಅಥವಾ ಯಾವುದೋ ಒಂದು ಕಾಲೇಜಿನಲ್ಲಿ ನಮ್ಮ ಮಕ್ಕಳಿಗೆ ಸೀಟ್ ಸಿಗಬೇಕು ಅನ್ನೋದಿರ್ಬೋದು, ಅಥವಾ ನಮ್ಮ ಮನೆಯವರು ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು, ಅವರಿಗೆ ಪ್ರಮೋಷನ್ ಸಿಗಬೇಕು ಅನ್ನೋದಿರ್ಬೋದು. ಸ್ವತಃ ನೀವೇ ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸೊ ಇಂಪ್ರೂವ್ಮೆಂಟ್ ಆಗಬೇಕು, ನನ್ನಲ್ಲಿ ಹಣ ನಿಲ್ತಾ ಇಲ್ಲ, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಸೊ ಗಂಡನಿಗೆ ಪರಸ್ತ್ರೀಯ ಸಂಘ ಇರ್ಬೋದು, ಅಥವಾ ಏನೇ ಒಂದು ನಿಮ್ಮ ಗುಪ್ತ ಆಸೆ ಇರ್ಬೋದು, ಗುಪ್ತ ಸಮಸ್ಯೆಗಳಿರ್ಬೋದು, ಮ್ಯಾರೇಜ್ ಪ್ರಪೋಸಲ್ ಬರ್ತಾ ಇಲ್ಲ, ಅಥವಾ ಪ್ರೀತಿಸಿದವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮೇ ಮನೆಯಲ್ಲಿ ಒಪ್ತಾ ಇಲ್ಲ ಅಂದ್ರೂ, ಸೊ ನೀವು ಇವತ್ತು ಈ ಒಂದು ಮಂತ್ರವನ್ನು ಕೇಳೋದ್ರಿಂದ ಮನ ಹೇಗೆ ಕೇಳಬೇಕು ಅಂದರೆ, ನೀವು ಫಸ್ಟ್ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ, ಆನಂತರ ತುಳಸಿ ಮಾತೆಯನ್ನು, ಆ ಮಹಾಲಕ್ಷ್ಮಿಯನ್ನು, ಮಹಾವಿಷ್ಣುವನ್ನು, ಮಹಾಲಕ್ಷ್ಮಿ ಸಹಿತವಾಗಿ ಮಹಾವಿಷ್ಣುವನ್ನು ನೀವಿಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ನಂತರ ನಿಮ್ಮ ಏನು ಕೆಲಸ ಆಗಬೇಕು, ಏನು ನಿಮ್ಮದು ಸಮಸ್ಯೆ ಉಂಟು, ಏನು ಪರಿಹಾರ ಆಗಬೇಕು ಅದನ್ನು ಕೇಳ್ಕೊಳ್ಳಿ. ಆ ನಂತರ ಈ ಮಂತ್ರವನ್ನು ಕೇಳ್ಕೊಳ್ಳಿ. ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು, ಜಪ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ತುಂಬ ಶಕ್ತಿಶಾಲಿಯಾದಂಥ ಮಂತ್ರ, ಚಮತ್ಕಾರಗಳು ತಕ್ಷಣ ಅಂದರೆ ನಡೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ತುಂಬ ಒಳ್ಳೆಯದಾಗಿದೆ. ಸೊ ಹಾಗಾಗಿ ನಾನು ನಿಮಗೂ ಒಳ್ಳೆಯದಾಗಲಿ, ನೀವು ಖುಷಿಯಾಗಿರಬೇಕು, ನೀವು ಖುಷಿಯಾಗಿದ್ದರೆ ನಾವು ಖುಷಿಯಾಗಿದ್ದಾಗೇ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಸಂಕಲ್ಪ ಮಾಡಿಕೊಂಡು ನಂಬಿಕೆಯನ್ನಿಟ್ಟು ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಮನಸ್ಸಿನಲ್ಲಿ ಯಾವುದೇ ಒಂದು ಕಾರಣಕ್ಕೂ ಬೇಡದ ಆಲೋಚನೆಗಳು ಬೇಡ, ನೆಗೆಟಿವ್ ಥಿಂಕಿಂಗ್ ಬೇಡ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಮಂತ್ರ ಈ ರೀತಿ ಉಂಟು. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ.
ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ತುಳಸಿ ಶ್ರೀ ಸಖೆ ಶುಭೆ ಪಾಪಹಾರಿಣಿ ಪುಣ್ಯದೆ ನಮಸ್ತೆ ನಾರದ ಮುನಿ ನಾರಾಯಣಿ ಮನಪ್ರಿಯೆ. ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಆಸೆ ಕೋರಿಕೆಗಳು ಬೇಗ ನೆರವೇರಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.